ನಮಸ್ತೆ ಸ್ನೇಹಿತರೆ, welcome to news with Nanna voice. 3 ತಿಂಗಳು, ಹೌದು ಸ್ನೇಹಿತರೆ, 3 ತಿಂಗಳಿಂದ ಲಕ್ಷಾಂತರ ಮಹಿಳೆಯರು ಒಂದೇ ಆಸೆ ಇಟ್ಕೊಂಡಿದ್ರು, ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತದೆ ಅಂತ. ಪ್ರತಿದಿನ ಹೋಗೋದು, ಅಕೌಂಟ್ ಚೆಕ್ ಮಾಡೋದು, ಬ್ಯಾಂಕಿಗೆ ಹೋಗೋದು, ನೆರೆ ಮನೆಯವ್ರನ್ನ ಕೇಳೋದು, ನಿಮಗೆ ಬಂದಿದೆಯಾ ಗೃಹಲಕ್ಷ್ಮಿ ಹಣ, ನನಗೆ ಬಂದಿಲ್ಲ ಅಂತ. ಮನಸ್ಸು ತುಂಬ ನಿರಾಸೆಯಲ್ಲಿತ್ತು. ಆದರೆ ಈಗ ಕೊನೆಗೂ ಆ ಸಂತೋಷದ ಸುದ್ದಿ ಬಂದಿದೆ. 22ನೇ ಕಂತು ಬಿಡುಗಡೆಯಾಗಿದೆ. ನಿನ್ನೆ ಸಂಜೆ ಕೆಲವರ ಖಾತೆಗಳಿಗೆ ಹಣ ಕ್ರೆಡಿಟ್ ಆಗಿರುವ ವರದಿಗಳು ಹೊರಬಂದಿವೆ. ಕೆಲವರು ತಮ್ಮ ಅಕೌಂಟ್ ಚೆಕ್ ಮಾಡಿದಾಗ 2000 ಕ್ರೆಡಿಟ್ ಆಗಿರುವುದು ತೋರಿಸ್ತಾ ಇದೆ. ಆದರೆ ಆಶ್ಚರ್ಯ ಅಂದರೆ ಕೆಲವರಿಗೆ ₹4000 ಕೂಡ ಕ್ರೆಡಿಟ್ ಆಗಿದೆ. ಅಂದರೆ ಒಂದು ತಿಂಗಳ ಬಾಕಿ ಹಣ ಸಹ ಸೇರಿ 2 ಕಂತುಗಳ ಹಣ ಬಂದಿದೆ. ಹಲವಾರು ಮಹಿಳೆಯರು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದಾರೆ, ನನಗೆ 4000 ಬಂದಿದೆ, ನಾನು ನಂಬೋಕೆ ಆಗಲಿಲ್ಲ, ಇಷ್ಟು ದಿನ ಕಾದಿದ್ದೆ, ಈಗ ಮಗನಿಗೆ ಹೊಸ ಪುಸ್ತಕ ತೆಗೆದುಕೊಳ್ತೀನಿ, ಅವನಿಗೆ ಅವಶ್ಯಕತೆ ಇರುವ ಸಾಮಾನು ತಗೊಳ್ಳೋದಕ್ಕೆ ಸಹಾಯ ಆಯಿತು ಅಂತ. ಇನ್ನೊಬ್ಬರು ಹೇಳ್ತಿದ್ದಾರೆ, ಈ ಹಣದಿಂದ ಮನೆಗೆ ಅಕ್ಕಿ, ಎಣ್ಣೆ, ತರಕಾರಿ ತಗೊಳ್ತೀನಿ, ಈ ಸಹಾಯ ನನಗೆ ಜೀವದೊತ್ತಾಯ ಎಂದು. ಇಂಥ ಮಾತುಗಳು ಕೇಳಿದರೆ ನಿಜವಾಗಿಯೂ ಹೃದಯ ತುಂಬಿ ಬರುತ್ತೆ. ಹಣ ಅಂದರೆ ಕೇವಲ ಮೊತ್ತ ಅಲ್ಲ, ಅದು ಮನೆಯ ಬೆಳಕು, ಮಕ್ಕಳ ನಗು, ಅಮ್ಮಂದಿರ ಗೌರವ. ಸ್ನೇಹಿತರೆ, ಇನ್ನೂ ಕೆಲವರ ಖಾತೆಗೆ ಹಣ ಬಾರದಿರಬಹುದು. ಆದರೆ ಆತಂಕ ಪಡಬೇಡಿ, ಸರ್ಕಾರದಿಂದ ಹಂತ ಹಂತವಾಗಿ ಟ್ರಾನ್ಸ್ಫರ್ ಆಗ್ತಾ ಇದೆ. ನಿಮ್ಮ ಖಾತೆಗೆ ಇಂದು ಅಥವಾ ನಾಳೆ ಹಣ ಬರುವ ಸಾಧ್ಯತೆ ಇದೆ. ಹಣ ಬಂದಿದೆಯಾ ಇಲ್ಲವಾ ಅಂತ ಚೆಕ್ ಮಾಡಲು ನೀವು ನಿಮ್ಮ ಬ್ಯಾಂಕ್ ಖಾತೆ, ಮೊಬೈಲ್ ಆ್ಯಪ್ ಅಥವಾ DBT ಖಾತೆ ತಪಾಸಣೆ ಮಾಡಿ ನೋಡಿ. ಅಲ್ಲಿ ಗೃಹಲಕ್ಷ್ಮಿ ಯೋಜನಾ ಎಂದು ಕ್ರೆಡಿಟ್ ಕಾಣಿಸಿದರೆ ಹಣ ಬಂದಿದೆ ಎಂದು ಅರ್ಥ. ಸ್ನೇಹಿತರೆ, ಹಲವು ತಾಯಂದಿರ ಮುಖದಲ್ಲಿ ಇಂದು ಮತ್ತೆ ನಗು ಮೂಡಿದೆ. 3 ತಿಂಗಳ ಕಾದಾಟ, ಹತಾಶೆ, ನಿರೀಕ್ಷೆ ಇವೆಲ್ಲಕ್ಕೆ ಈಗ ಸಿಕ್ಕಿದೆ ಒಂದು ತಂಪಾದ ಪರಿಹಾರ. ಇದು ಕೇವಲ ಹಣ ಅಲ್ಲ, ಇದು ಸರ್ಕಾರದಿಂದ ಬಂದ ಒಬ್ಬ ತಾಯಿ ಮೇಲಿನ ವಿಶ್ವಾಸದ ನಿಶಾನಿ. ಹಣ ಬಂತು ಅಂದರೆ ನೀವು ಖುಷಿಯಾಗಿದ್ದೀರಾ ಅಲ್ವಾ? ನಿಮ್ಮ ಖಾತೆಗೆ 2000 ಬಂದಿದೆಯಾ ಅಥವಾ 4000 ಬಂದಿದೆಯಾ? ದಯವಿಟ್ಟು ನಿಮ್ಮ ಅನುಭವವನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನಿಮ್ಮ ಪ್ರಾಮಾಣಿಕ ಅಭಿಪ್ರಾಯ ಹಾಗೂ ಅನಿಸಿಕೆಗಳು ಇನ್ನೂ ಕಾಯುತ್ತಿರುವ ಸಾವಿರಾರು ಮಹಿಳೆಯರಿಗೆ ಭರವಸೆ ನೀಡಬಹುದು. ಈ ವಿಡಿಯೋ ನೋಡಿ ಖುಷಿಯಾಗಿದ್ದರೆ, ಈ ಸುದ್ದಿ ನಿಮಗೂ ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು News with Nanna Voice ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ಮಹಿಳೆಯ ಧ್ವನಿಯನ್ನು ಸರ್ಕಾರದ ಕಿವಿಗೆ ತಲುಪಿಸುವುದು ನಮ್ಮ ಉದ್ದೇಶ. ಧನ್ಯವಾದಗಳು ಸ್ನೇಹಿತರೆ.